Hi, this is Manjunath Amrutnavar and ನೀವು ನೋಡ್ತಾ ಇದ್ರ ನನ್ನ official YouTube channel ManjunathGrammarGuru. Dear friends, last ಕ್ಲಾಸಲ್ಲಿ ನಿಮ್ಗೆ ನಾನು ಹೇಳಿದ್ದೆ ಛಂದಸ್ಸಿನ ಮೇಲೆ ಎರಡು ಕ್ಲಾಸಸ್ ಅನ್ನ ಕಂಡಕ್ಟ್ ಮಾಡ್ತೀನಿ ಅಂತ ಹೇಳಿ. ಒಂದನೇ ಕ್ಲಾಸು ಅದರ ನಿಯಮದ ಬಗ್ಗೆ ಡಿಸ್ಕಸ್ ಮಾಡಿದೀವಿ. ಎರಡನೇ ಕ್ಲಾಸ್ ಯಾವುದು ಅಂತ ಹೇಳಿದ್ರೆ ಅದರಲ್ಲಿ ಬರ್ತಕ್ಕಂತಹ ಗಣದ ಆಧಾರದ ಮೇಲೆ ಈ ಕ್ಲಾಸನ್ನು ನಾವು ಡಿಸ್ಕಸ್ ಮಾಡ್ತಾ ಹೋಗೋಣ. ಸೊ ಗಣ ಅಂದ್ರೆ ನಾನು ನಿಮ್ಗೆ ಲಾಸ್ಟ್ ಕ್ಲಾಸ್ನಾಗ ತಿಳಿಸ್ಕೊಟ್ಟೇನಿ, ಅದಕ್ಕೆ ನಾವು ವಿಂಗಡಣೆ ಅಥವಾ ಗುಂಪು ಅಂತ ಹೇಳಿ ಕರಿತೀವಿ. ಎದರ ಗುಂಪು? ಛಂದಸ್ಸಿನಲ್ಲಿ ಬರ್ತಕ್ಕಂಥ, ಅಂದ್ರೆ ಛಂದಸ್ಸಿಗೆ ಸಂಬಂಧಪಟ್ಟಾಗಿ ಮಾತಾಡ್ತಾ ಇರೋದು. ಪದ್ಯದ ಪ್ರತಿ ಸಾಲಿಗೂ ಕೂಡ ಪ್ರಸ್ತಾರವನ್ನ ಹಾಕಿ ವಿಂಗಡಣೆ ಮಾಡ್ತೇವಲ್ಲ, ಅದನ್ನ ನಾವು ಗಣ ಅಂತ ಹೇಳಿ ಕರಿತೀವಿ. ಏನ್ ಸರ್ ಪ್ರಸ್ತಾರ ಹಾಕುದಂದ್ರೆ? ಇಲ್ಲೈತ್ ನೋಡ್ರಿ, ಇದಕ್ಕ ನಾವು ಪ್ರಸ್ತಾರವನ್ನ ಹಾಕುವುದು ಅಂತ ಹೇಳಿ ಕರಿತೀವಿ. ಇದ್ರ ಬಗ್ಗೆ ನಾನು ನಿಮ್ಗೆ ನಿನ್ನೆ ತಿಳಿಸಿಕೊಟ್ಟೇನಿ. ಇದಕ್ಕ ಲಘು ಅಂತ ಕರೆದ್ರ ಇದಕ್ಕ ಗುರು ಅಂತ ಕರಿತೀವಿ. ಇದು ಒಂದನ್ನ ಇಂಡಿಕೇಟ್ ಮಾಡಿದ್ರೆ ಇದು ಎರಡನ್ನ ಇಂಡಿಕೇಟ್ ಮಾಡ್ತತಿ. ಸೊ ಇದ್ರ ಬಗ್ಗೆ ನಿನ್ನೆ ಇನ್ ಡೀಟೇಲ್ ಆಗಿ ಹೇಳೇನ್ ನಾನು. ಆದ್ರೂ ಕೂಡ ಇವತ್ತ ಆ ಗಣಗಳನ್ನ ಯಾವ ರೀತಿ ಡಿವೈಡ್ ಮಾಡ್ತಾರ ಮತ್ತು ಯಾವ ಪದ್ಯಕ್ಕೆ ಎಷ್ಟು ಗಣಗಳ ಮತ್ತು ಎಷ್ಟು ಮಾತ್ರೆಗಳನ್ನ ಬಳಸ್ತಾರ ಅನ್ನೋದನ್ನ ಡಿಸ್ಕಸ್ ಮಾಡ್ತಾ ಹೋಗೋಣ. ಸೊ ಆ ಗಣ ಅಂತ ಬಂದಾಗ ಮುಖ್ಯವಾಗಿ ಮೂರು ವಿಧಗಳಿದಾವ ಅದ್ರೊಳಗೆ. ಒಂದನೇ ವಿಧ ಯಾವುದು ಅಂತ ಹೇಳಿದ್ರ ಅಕ್ಷರಗಣ. ಅಕ್ಷರಗಳನ್ನ ಆಧಾರವಾಗಿಟ್ಟುಕೊಂಡು ವಿಂಗಡಣೆ ಮಾಡಿರ್ತಕ್ಕಂತಹ ಗುಂಪುಗಳಿಗೆ ಅಕ್ಷರಗಣ ಅಂತ ಹೇಳಿ ಕರೀತಾರ. ಇನ್ನ ಎರಡನೇದ್ದು ಮಾತ್ರಾಗಣ. ಮಾತ್ರಾಗಣ ಅಂತ ಹೇಳಿದ್ರೆ ಮಾತ್ರೆಗಳನ್ನ ಆಧಾರವಾಗಿಟ್ಟುಕೊಂಡು ಗುಂಪುಗಳನ್ನಾಗಿ ವಿಂಗಡಣೆ ಮಾಡುವುದಕ್ಕ ಮಾತ್ರಾಗಣ ಅಂತ ಹೇಳಿ ಕರೀತಾರ. ಇದರಿ ಮಾತ್ರೆಗಳಂದ್ರೆ ಇವ ಲಘು ಮತ್ತು ಗುರುಗಳಿಗಿನ ಮಾತ್ರೆಗಳಂತ ಹೇಳಿ ಕರೀತಾರ. ಇನ್ನ ಥರ್ಡ್ ಒನ್ ಬರೋದು ಯಾವುದು? ಅಂಶಗಣ. ಒಂದು ಪದ್ಯದ ಅಂಶವನ್ನ ಆಧಾರವಾಗಿಟ್ಟುಕೊಂಡು ವಿಂಗಡಣೆ ಮಾಡ್ತಕ್ಕಂಥದ್ದಕ್ಕ ಅಂಶಗಣ ಅಂತ ಹೇಳಿ ಕರಿತೀವಿ. ಸೊ ಇವತ್ತು ನಾವು ಡಿಸ್ಕಸ್ ಮಾಡ್ತಾ ಇರೋದು ಮಾತ್ರಾಗಣಕ್ಕೆ ಸಂಬಂಧಪಟ್ಟ ಹಾಗೆ ಮತ್ತು ಅದರಲ್ಲಿ ಬರ್ತಕ್ಕಂತಹ ಕಂದ ಪದ್ಯಗಳು ಮತ್ತು ಷಟ್ಪದಿಗಳ ಬಗ್ಗೆ ಡಿಸ್ಕಸ್ ಮಾಡ್ತಾ ಹೋಗೋಣ. ಸೊ ಕಂದ ಪದ್ಯ ಅಂದಾಗ ಇಲ್ಲೊಂದು ನಾನು ನಿಮಗೆ ಎಕ್ಸಾಂಪಲ್ ಹಾಕೇನಿ. ಆದ್ರ ಯಾವ ಎಕ್ಸಾಮ್ ಅಲ್ಲೂ ಕೂಡ ಈ ರೀತಿ ಎಕ್ಸಾಂಪಲ್ ಕೊಟ್ಟು ಪ್ರಸ್ತಾರವನ್ನ ಹಾಕ್ರಿ ಅಂತ ಹೇಳಿ ಕೇಳುವುದಿಲ್ಲ. ಮತ್ ನೀವ್ ಯಾಕೆ ಹಾಕಿರಿ ಸರ್? ಯಾಕೆ ಹಾಕೇನಂದ್ರ ಕಂದ ಪದ್ಯದ ಮೇಲೆ ಯಾವ ರೀತಿ ಕ್ವಶನ್ ರೈಸ್ ಆಕಾವ ಅಂದ್ರೆ ಇದರ ಲಕ್ಷಣಗಳ ಆಧಾರದ ಮೇಲೆ ಕ್ವಶನ್ಸ್ ರೈಸ್ ಆಕಾವ. ಅದ್ರ ಲಕ್ಷಣ ತಿಳ್ಕೊಬೇಕಂದ್ರ ಮೊದಲು ಒಂದು ಎಕ್ಸಾಂಪಲ್ ನಾವು ನೋಡಿದ್ರೆ ನಮಗ ಅದ್ರ ಲಕ್ಷಣಗಳು ಈಸಿಯಾಗಿ ಅರ್ಥ ಆಕತಿ. ಅದಕ್ಕೋಸ್ಕರ ಎಕ್ಸಾಂಪಲ್ ಥ್ರೂ ನಿಮ್ಗ ಅದರ ಲಕ್ಷಣಗಳನ್ನ ತಿಳಿಸ್ತಾ ಇದ್ದೀನಿ. ಹಂಗಂತೇಳಿ ನೆಕ್ಸ್ಟ್ ಬರ್ತಕ್ಕಂತಹ ಷಟ್ಪದಿಗಳಿಗೆ ಪ್ರತಿ ಸರಿನೂ ನಾನು ಈ ರೀತಿ ಎಕ್ಸಾಂಪಲ್ ಅನ್ನ ಬರೆದು ಲಕ್ಷಣಗಳನ್ನ ತಿಳಿಸುವುದಿಲ್ಲ. ಡೈರೆಕ್ಟ್ ಆಗಿ ಷಟ್ಪದಿಯಲ್ಲಿ ಬರ್ತಕ್ಕಂಥ ಭಾಮಿನಿ ಷಟ್ಪದಿ ಆಗಿರ್ಬೋದು, ವಾರ್ಧಿಕ ಷಟ್ಪದಿ ಆಗಿರ್ಬೋದು, ಇವೆಲ್ಲವೂ ಕುರಿತು ಲಕ್ಷಣಗಳನ್ನ ಮಾತ್ರ ತಿಳಿಸ್ತಾ ಹೋಗ್ತೀನಿ. ಈ ತರ ಎಕ್ಸಾಂಪಲ್ ಕೊಡೋದಿಲ್ಲ. ಇದು ಒಂದು ನಿಮಗ ಬೇಸಿಕ್ ಆಗಿ ಗೊತ್ತಿರ್ಲಿ, ಮಾತ್ರೆಗಳು ಹೆಂಗ, ಗಣ ಹೆಂಗ, ಅದನ್ನ ಹೆಂಗ ಡಿವೈಡ್ ಮಾಡ್ತಾರ ಅನ್ನೋದು ಗೊತ್ತಿರ್ಲಿ ಅನ್ನೋದಕ್ಕಾಗಿ ಒಂದು ಎಕ್ಸಾಂಪಲ್ ತಿಳಿಸ್ತಾ ಇದೀನಿ. ಸೊ ಕಂದ ಪದ್ಯ ಅಂತ ಬಂದಾಗ ಮೊದಲಿಗೆ ಇಲ್ಲೊಂದು ಎಕ್ಸಾಂಪಲ್ ಐತಲ್ಲ, ಈ ಎಕ್ಸಾಂಪಲ್ನ್ಯಾಗ ನಿಮಗ ಗಣ ಯಾವುದು, ಮಾತ್ರೆ ಯಾವುದು, ಪ್ರಸ್ತಾರ ಹಾಕುದಂದ್ರೆ ಏನಂತ ನೋಡ್ರಿ. ಗಣ ಅಂದ್ರ ಇಲ್ಲೊಂದು ಭಾಗ ಐತಿ, ಇಲ್ಲೊಂದು ಭಾಗ ಐತಿ, ಇಲ್ಲೊಂದು ಭಾಗ ಐತಿ, ಅಂದ್ರ ಮೂರ್ ಭಾಗ ಮಾಡೇವಿ, ಅದಕ್ಕ ನಾವು ಗಣ ಅಂತ ಕರಿತೀವಿ. ಈ ರೀತಿ ಭಾಗಗಳನ್ನಾಗಿ ಮಾಡೋದಕ್ಕೆ ಗಣ. ಇನ್ನ ಮಾತ್ರೆ ಅಂದ್ರ ಈ ಲಘು ಮತ್ತು ಗುರುಗಳಿಗೆನೆ ಮಾತ್ರೆಗಳು ಅಂತ ಹೇಳಿ ಕರಿತೀವಿ. ಇನ್ನು ಪ್ರಸ್ತಾರ ಹಾಕುದಂದ್ರ ಈ ಪದ್ಯಕ್ಕ ಅಥವಾ ಈ ಸಾಲಿಗೆ ಏನ್ ಈ ರೀತಿ ಹಾಕ್ಯವಲ್ಲ ಲಘು ಗುರುಗಳನ್ನ, ಅದನ್ನ ನಾವು ಪ್ರಸ್ತಾರ ಹಾಕುದಂತ ಕರಿತೀವಿ. ಹಂಗಂದ್ರ ಕಂದ ಪದ್ಯವನ್ನ ಸ್ವಲ್ಪ ಸೂಕ್ಷ್ಮವಾಗಿ ನೋಡಿದ್ಮೇಲೆ ಇದನ್ನ ನೋಡಿದ ತಕ್ಷಣ ನಿಮಗೆ ಇದ್ರ ಲಕ್ಷಣಗಳು ಗೊತ್ತಾಗ್ಬಿಡ್ಬೇಕು. ಏನ್ ಲಕ್ಷಣ? ಒಂದನೇ ಸಾಲಿನ್ಯಾಗ ಮೂರು ಗಣಗಳ ಅದಾವು. ಹಂಗಂದ್ರ ಒಂದನೇ ಗಣದಾಗ 1, 2, 3, 4. ಯಾಕೆ 4 ಅನ್ನತ್ತೀರಿ ಸರ್ ಇದಕ್ಕ? ಇದು ಒಂದನ್ನ ಇಂಡಿಕೇಟ್ ಮಾಡಿದ್ರ ಇದು ಎರಡನ್ನ ಇಂಡಿಕೇಟ್ ಮಾಡ್ತತಿ. ಹಂಗಂದ್ರ 1, 2, 3, 4, 4 ಮಾತ್ರೆಗಳು ಅದಾವ. ಇಲ್ಲೇ 4 ಮಾತ್ರೆಗಳು ಅದಾವ, ಇಲ್ಲೇ 4 ಮಾತ್ರೆಗಳು ಅದಾವ. ಅದಕ್ಕಾಗಿ ಅಲ್ಲಿ ಮುಂದೆ ಬರ್ದೇವ್ ನಾವು, 4 ಮಾತ್ರೆಯ 3 ಗಣಗಳನ್ನ ಹೊಂದಿರ್ತತಿ ಒಂದನೇ ಸಾಲು. ಅಂದ್ರೆ ಟೋಟಲ್ ಎಷ್ಟು ಮಾತ್ರೆಗಳಾದವು? 12 ಮಾತ್ರೆಗಳಾದವು. ಇನ್ನ ಎರಡನೇ ಸಾಲು ನೋಡ್ರಿ, ಒಂದ್ ಗಣ, 2 ಗಣ, 3 ಗಣ, 4 ಗಣ, 5 ಗಣ. ಅಂದ್ರೆ 5 ಡಿವಿಷನ್ ಅದಾವ ಅದ್ರಾಗ. ಪ್ರತಿ ಡಿವಿಷನ್ ಅಥವಾ ಪ್ರತಿ ಭಾಗದ ಅಥವಾ ಪ್ರತಿ ವಿಂಗಡಣೆಯಲ್ಲೂ ಕೂಡ 4 4 ಮಾತ್ರೆಗಳದಾವು. ಇದ್ರಾಗೂ 4 ಮಾತ್ರೆ ಅದಾವು, ಇದ್ರಾಗೂ 4 ಮಾತ್ರೆ, ಇದ್ರಾಗೂ 4, ಇದ್ರಾಗೂ 4, ಇದ್ರಾಗೂ 4. ಮಾತ್ರೆ ಅಂದ್ರ ಮತ್ತೆ ಟ್ಯಾಬ್ಲೆಟ್ ಅಲ್ರಿ, ಮಾತ್ರೆಗಳಂದ್ರ ಇಲ್ಲೇ ಲಘು ಮತ್ತು ಗುರು ಅಂತ ಹೇಳಿ ಕನ್ಸಿಡರ್ ಮಾಡ್ಬೇಕು. ಜ್ವರ ಬಂದಾಗ ತಗೊಳ್ಳೋ ಡೋಲೋ 6 ಮಾತ್ರೆ ಅಲ್ಲ. ಸೊ ಹಾಗಿದ್ರೆ 5 ಗಣಗಳು, ಪ್ರತಿ ಗಣದಲ್ಲೂ 4 ಮಾತ್ರೆಗಳು. ಅಂದ್ರೆ ಟೋಟಲ್ ಎಷ್ಟು ಮಾತ್ರೆ ಅದು? 4 ಮಾತ್ರೆ 5 ಗಣಗಳನ್ನ ಗುಣಿಸಿದಾಗ 20 ಮಾತ್ರೆಗಳ ಎರಡನೇ ಸಾಲಿನ ಸಿಗ್ತಾವ. ಥರ್ಡ್ ಲೈನ್ ನೋಡ್ರಿ, ಥರ್ಡ್ ಲೈನು ಮತ್ತು ಒಂದನೇದ್ದು, ಇದು ಎರಡನೇದ್ದು, ಇದು ಮೂರನೇದ್ದು, ಇದು ನಾಲ್ಕನೇದ್ದು. ಸೊ ಒಂದನೇದ್ದು ಮತ್ತು ಮೂರನೇದ್ದು ನೋಡ್ರಿ ಸೇಮ್ ಅದಾವ. ಇಲ್ಲಿ 4 ಅದಾವು, ಇಲ್ಲಿ 4 ಅದಾವು, ಇಲ್ಲಿ 4 ಅದಾವು ಮಾತ್ರೆಗಳು. ಒಂದು ಗಣ, 2 ಗಣ, 3 ಗಣ, 3 ಗಣ ಅದಾವು, ಇಲ್ಲಿ ಸೇಮ್ ಅದಾವು. ಅಂದ್ರೆ 12 ಮಾತ್ರೆಗಳು ಅದಾವು. ಅದೇ ರೀತಿ ಎರಡನೇದ್ದು ಮತ್ತು ನಾಲ್ಕನೇದ್ದು ಸೇಮ್ ಅದಾವ ನೋಡ್ರಿ. 1, 2, 3, 4, 5, 5 ಗಣ ಅದಾವು. ಇದ್ರಾಗೂ 4, ಇದ್ರಾಗೂ 4, ಇದ್ರಾಗೂ 4, ಇದ್ರಾಗೂ 4, ಇದ್ರಾಗೂ 4, 4 4 ಮಾತ್ರೆ 5 ಗಣಗಳನ್ನ ಹೊಂದೈತಿ. ಟೋಟಲ್ 20 ಗಣ ಆಯ್ತು. ಇದನ್ನ ನೋಡಿಬಿಟ್ರ ಇದರ ಲಕ್ಷಣಗಳನ್ನ ಹೇಳ್ಬೋದು. ಏನ್ ಲಕ್ಷಣ? ಒಂದನೇದ್ದು, ಒಂದನೇ ಲಕ್ಷಣ ನೋಡ್ರಿ, 4 ಪಾದ ಅಥವಾ ಸಾಲಿನ ಪದ್ಯಕ್ಕ ನಾವು ಕಂದ ಪದ್ಯ ಅಂತ ಹೇಳಿ ಕರಿತೀವಿ. ಒಂದು ಕಂದ ಪದ್ಯ ಎಷ್ಟು ಸಾಲುಗಳನ್ನ ಒಳಗೊಂಡಿರ್ತೈತಿ? ಆಪ್ಷನ್ ಕೊಡ್ತಾರ 1, 2, 3, 4. ಆ ಆಪ್ಷನ್ ಒಳಗ ನಾಲ್ಕು ಅನ್ನೋದು ಕರೆಕ್ಟ್ ಆಗತ್ತೆ. ಹೆಂಗ? ಒಂದನೇ ಸಾಲು, ಎರಡನೇ ಸಾಲು, ಮೂರನೇ ಸಾಲು, ನಾಲ್ಕನೇ ಸಾಲು, ನಾಲ್ಕು ಸಾಲಿನ ಪದ್ಯಕ್ಕ ಕಂದ ಪದ್ಯ ಅಂತ ಹೇಳಿ ಕರಿತೀವಿ. ಇನ್ನ ಎರಡನೇ ಲಕ್ಷಣ, ಒಂದು ಮತ್ತು ಮೂರನೇ ಸಾಲು ಸಮನಾಗಿರ್ತಾವು. ಒಂದನೇದ್ದು ಮತ್ತು ಮೂರನೇದ್ದು ಸಮನಾಗಿರ್ತಾವು. ಹೆಂಗ? ಮೂರು ಗಣಗಳನ್ನ ಇಲ್ಲೈತ್ ನೋಡ್ರಿ, ನಾಲ್ಕು ಮಾತ್ರೆಯ ಮೂರು ಗಣಗಳನ್ನ ಹೊಂದಿರ್ತಾವು. ನಾಲ್ಕು ಮಾತ್ರೆ ಇರ್ತಾವು, ಮೂರ್ ಮೂರು ಗಣಗಳು ಇರ್ತಾವು. ಇದ್ರಾಗೂ ಹಂಗ, ಇದ್ರಾಗೂ ಹಂಗ. ಇನ್ನ ಥರ್ಡ್ ಒನ್, ಎರಡು ಮತ್ತು ನಾಲ್ಕನೇ ಸಾಲು ಸಮನಾಗಿರ್ತಾವು. ಎರಡನೇ ಸಾಲು ಮತ್ತ ನಾಲ್ಕನೇ ಸಾಲುಗಳು 4 ಮಾತ್ರೆಯ 5 ಗಣಗಳನ್ನ ಹೊಂದಿರ್ತಾವು. ನಾಲ್ಕು ನಾಲ್ಕು ಮಾತ್ರೆ ಅದಾವು, ಐದೈದು ಗಣಗಳು ಅದಾವು. ಒಟ್ಟು ಒಂದು ಕಂದ ಪದ್ಯದೊಳಗ ಒಟ್ಟು 16 ಗಣಗಳನ್ನ ಮತ್ತು 64 ಮಾತ್ರೆಗಳನ್ನ ಹೊಂದಿರ್ತತಿ. ಒಂದು ಕಂದ ಪದ್ಯದೊಳಗ ಒಟ್ಟು 16 ಗಣಗಳು. ಇದು ಪೂರ್ತಿ ಒಂದು ಗಣ ಅಂದ್ರ ಇದು ಎರಡನೇದ್ದು, ಇದು ಮೂರನೇದ್ದು, ಇದು ನಾಲ್ಕನೇದ್ದು, ಇದು ಐದನೇದ್ದು, ಇದು ಆರನೇದ್ದು, ಇದು ಏಳನೇದ್ದು, ಇದು 8, 9, 10, 11, 12, 13, 14, 15, 16. ಅಂದ್ರೆ 16 ಗಣಗಳಾದವು. ಟೋಟಲ್ ಮಾತ್ರೆಗಳು ಎಷ್ಟಾದವು? 64 ಆದವು. 64 ಆದವು. ಇಲ್ಲಿ ನೋಡಿರ್ಬೇಕಾರೆ 12 ಪ್ಲಸ್ 20 32, 32 ಪ್ಲಸ್ 12 34, 44, 44 ಪ್ಲಸ್ 20 64, 64 ಮಾತ್ರೆಗಳಾದವು. ಟೋಟಲ್ 16 ಗಣಗಳಾದವು. ಆದ್ರ ಎಕ್ಸಾಮ್ನ್ಯಾಗ ಅಥವಾ 10th ಹುಡುಗರಿಗೆ, ನಾ ಈಗ 10th ಹುಡುಗರ ಬಗ್ಗೆ ಮಾತಾಡತ್ತೇನೆ. 10th ಹುಡುಗರಿಗೆ ಪೂರ್ತಿ ಇದನ್ನ ಕೊಡಂಗಿಲ್ಲ, ಎರಡ ಲೈನ ಕೊಡ್ತಾರ ಎಕ್ಸಾಮ್ನ್ಯಾಗ. ಎರಡ ಲೈನ್ ಕೊಟ್ಟು ಅದಕ್ಕೆ ಪ್ರಸ್ತಾರ ಹಾಕಿ ಗಣ ವಿಂಗಡಣೆ ಮಾಡ್ರಿ ಅಂತ ಹೇಳ್ತಾರ. ಈ ಒಂದು ಮತ್ತು ಎರಡನೇದನ್ನ ಪೂರ್ವಾರ್ಧ ಅಂತ ಹೇಳಿ ಕರೆದ್ರ, ಮೂರು ಮತ್ತು ನಾಲ್ಕನೇ ಸಾಲನ್ನ ಉತ್ತರಾರ್ಧ ಅಂತ ಹೇಳಿ ಕರಿತೇವಿ. ಇನ್ನು ಡೆಪ್ತ್ ಆಗಿ ಹೋಗುದಾದ್ರ, ಸರ್ ನಾನು ಭಾಳ ಇದ್ರಾಗ ಪಂಡಿತ ಆಗ್ಬೇಕ್ರಿ, ಸ್ವಲ್ಪ ನೋಡಿದ ತಕ್ಷಣ ಇದು ಕಂದ ಪದ್ಯ ಅನ್ನೋದನ್ನ ಹೆಂಗ್ ಗೊತ್ತ ಹಿಡಿಬೇಕ್ರಿ ಅಂತ ಹೇಳುದಾದ್ರೆ, ಇಲ್ಲಿ ನೋಡ್ರಿ, ಆರನೇ ಗಣ ಮತ್ತು 14ನೇ ಗಣ, ಆರನೇ ಗಣ ಮತ್ತು 14ನೇ ಗಣ ಸೇಮ್ ಪ್ಯಾಟರ್ನ್ ಬರ್ಬೇಕು. ಸೇಮ್ ಪ್ಯಾಟರ್ನ್ ಬಂತು ಅಂದ್ರೆ ಅದು ಕಂದ ಪದ್ಯ ಅಂತನ ಅರ್ಥ. ಆರನೇ ಗಣದೊಳಗು ಮೊದ್ಲೇಕ ಲಘು ಬಂದು ಗುರು ಬಂದು ಲಘು ಬರ್ಬೇಕು. 14ನೇ ಗಣದೊಳಗು ಲಘು ಬಂದು ಗುರು ಬಂದು ಲಘು ಬರ್ಬೇಕು. ಈ ರೀತಿ ಬರಾಕತ್ತಿತ್ತು ಅಂದ್ರ ಅದು ಕಂದ ಪದ್ಯ. ಇಷ್ಟು ಡೀಟೇಲ್ ಆಗಿ ಎಲ್ಲ ಎಕ್ಸಾಮ್ನ್ಯಾಗ ಕೇಳಂಗಿಲ್ಲ. ಎಕ್ಸಾಮ್ನ್ಯಾಗ ಕೇಳೋದು ಇದ್ರ ಮೇಲೆ. ಇಷ್ಟು ನೀವು ನೆನಪಿಟ್ಕೊಂಡ್ರ ಸಾಕು. ಇದು ಕಂದ ಪದ್ಯದ ಬಗ್ಗೆ ಆಯ್ತು. ಇನ್ನ ಷಟ್ಪದಿ ಬಗ್ಗೆ ಡಿಸ್ಕಸ್ ಮಾಡೋಣ. ಷಟ್ಪದಿ ಅಂತಂದ್ರ ಆರು ಸಾಲಿನ ಪದ್ಯ. ಈ ಆರು ಸಾಲಿನ ಪದ್ಯದ ಷಟ್ಪದಿ ಒಳಗ ಒಟ್ಟು ಮತ್ತು ಆರು ವಿಧಗಳದಾವು. ಅಂದ್ರ ಒಂದನೇದ್ದು ಬಾಮಿನಿ ಷಟ್ಪದಿ, ಎರಡನೇದು ವಾರ್ಧಿಕ ಷಟ್ಪದಿ, ಹಿಂಗ 6 ವಿಧಗಳದಾವು. ಆ 6 ವಿಧಗಳ ಲಕ್ಷಣಗಳನ್ನ one by one, one by one discuss ಮಾಡ್ತಾ ಹೋಗೋಣ. ಆಕ್ಚುಲಿ ಇದು ಮೋಸ್ಟ್ ಕಾಂಪ್ಲಿಕೇಟೆಡ್ ಟಾಪಿಕ್ ರೀ. ಯಾಕಂತ ಹೇಳಿದ್ರೆ ನೀವು ಬೇಕಿದ್ರೆ ಒಂದು ಯಾವ್ದಾದ್ರು ಆಥರಿನ ವ್ಯಾಕರಣದ ಬುಕ್ ತೆಗೆದ್ ನೋಡ್ರಿ, ಈ ಛಂದಸ್ಸಿಗೆ ಸಂಬಂಧಪಟ್ಟಂಗ ಈ ಬಾಮಿನಿ ಷಟ್ಪದಿ ಆಗ್ಲಿ, ವಾರ್ಧಿಕ ಷಟ್ಪದಿ ಆಗ್ಲಿ, ಅಥವಾ ಯಾವುದೇ ಷಟ್ಪದಿ ಆಗ್ಲಿ, ಅವುಗಳನ್ನು ತೆಗೆದು ನೋಡ್ರಿ. ಇಷ್ಟು ಈಸಿಯಾಗಿ ಅವುಗಳ ಲಕ್ಷಣಗಳು ನಿಮ್ಗೆ ಸಿಗುದಿಲ್ಲ. ಬಹಳ ಬಹಳ ಕಾಂಪ್ಲಿಕೇಟೆಡ್ ಆಗಿ ಕೊಟ್ಟಿರ್ತಾರ. ಆಮೇಲೆ ಒಂದ ಸರಕ ಅರ್ಥನೂ ಆಗುದಿಲ್ಲ. ಆದ್ರ ಅಂತಹ ಕಾಂಪ್ಲಿಕೇಟೆಡ್ ಸಬ್ಜೆಕ್ಟ್ ಅನ್ನ ಅಥವಾ ಅಂತಹ ಕಾಂಪ್ಲಿಕೇಟೆಡ್ ಟಾಪಿಕ್ ಅನ್ನ ತುಂಬಾ ಈಸಿ ವೇಲಿ ಅದರ ಲಕ್ಷಣಗಳು ಎಕ್ಸಾಮಿಗೆ ಎಷ್ಟು ಬೇಕು ಅಷ್ಟನ್ನ ಮಾತ್ರ ನಾವು ಆಯ್ಕೆ ಮಾಡ್ಕೊಂಡೆ ತಿಳಿಸುವಂತಹ ಪ್ರಯತ್ನವನ್ನ ಮಾಡ್ತಾ ಇದೀವಿ. ಸೊ ಅದರಲ್ಲಿ ಮೊದಲೇದ್ ಬರುವುದು ಬಾಮಿನಿ ಷಟ್ಪದಿ. ಅದರ ಲಕ್ಷಣಗಳನ್ನ ನೋಡೋಣ. ಅದಕ್ಕೆ ನಾನು ಎಕ್ಸಾಂಪಲ್ ಹಾಕಿಲ್ಲ. ಎಕ್ಸಾಂಪಲ್ ಯಾಕೆ ಹಾಕಿಲ್ಲ ಅಂದ್ರೆ ಫಸ್ಟಿಗೆ ನಾನು ತೋರ್ಸೇನಿ ಹೆಂಗ್ ವಿಂಗಡಣೆ ಆಗಿರ್ತೈತಿ ಅಂತ ಹೇಳಿ ಕಂದ ಪದ್ಯದೊಳಗೆ ತೋರ್ಸೇನಿ. ಸೊ ಬಾಮಿನಿ ಷಟ್ಪದಿ ಒಳಗ ಅದರ ಲಕ್ಷಣಗಳ ಮತ್ತು ಅದರದ ಗಣವಿನ್ಯಾಸದ ಬಗ್ಗೆ ಮಾತ್ರ ಡಿಸ್ಕಸ್ ಮಾಡ್ತಾ ಹೋಗೋಣ. ಸೊ ಮೊದಲನೇ ಲಕ್ಷಣ ಏನು? 6 ಸಾಲಿನ ಪದ್ಯ ಆಗಿರ್ತತಿ. ಬಾಮಿನಿ ಷಟ್ಪದಿ 6 ಸಾಲಿನ ಪದ್ಯ. ಯಾವುದೇ ಷಟ್ಪದಿ ಆಗಿರ್ಲಿ ಅದು 6 ಸಾಲಿನ ಪದ್ಯವೇ ಆಗಿರ್ತತಿ. ಅದ್ರೊಳಗೆ ಬಾಮಿನಿನೂ ಕೂಡ ಒಂದ್. ಸೊ ಒಂದಕ್ಕ 6 ಸಾಲಿನ ಪದ್ಯ ಅನ್ನೋದು ಗೊತ್ತಾತ. ಎರಡನೇ ಲಕ್ಷಣ ಏನು? 1, 2, 4 ಮತ್ತು 5ನೇ ಸಾಲು ಸಮನಾಗಿರ್ತಾವು. ಒಂದನೇದ್ದು, ಎರಡನೇದ್ದು, ನಾಲ್ಕನೇದ್ದು, ಐದನೇದ್ದು, ಈ 4 ಸಾಲುಗಳು ಏನಿರ್ತಾವು? ಸಮನಾಗಿರ್ತಾವು. ಹೆಂಗ್ ಎದ್ರಾಗ ಸಮನಾಗಿರ್ತಾವು? ಪ್ರತಿ ಸಾಲಿನಲ್ಲಿ 3 ಮತ್ತು 4 ಮಾತ್ರೆಯ ತಲಾ ಎರಡೆರಡು ಗಣಗಳು ಇರುತ್ತವೆ. ಒಂದನೇಕ್ಕ 3 ಮಾತ್ರೆಗಳು ಬರ್ತಾವು, ಆಮೇಲೆ 4 ಮಾತ್ರೆ ಬರ್ತೈತಿ, ಆಮೇಲೆ ಮತ್ತೆ 3 ಮಾತ್ರೆ ಬರ್ತೈತಿ, ಆಮೇಲೆ ಮತ್ತೆ 4 ಮಾತ್ರೆಯ ತಲಾ ಎರಡೆರಡು ಗಣಗಳು. ಹೆಂಗಿರ್ತಾವ ಸರ? ಇಲ್ಲೆಲ್ಲ ನೋಡ್ರಿ, ಇದು ಮಾತ್ರೆ, ಇದು ಗಣ. 3 ಮಾತ್ರೆಯ ಒಂದು ಗಣ, 4 ಮಾತ್ರೆಯ ಒಂದು ಗಣ, ಮತ್ತು 3 ಮಾತ್ರೆಯ ಒಂದು ಗಣ, 4 ಮಾತ್ರೆಯ ಒಂದು ಗಣ. ಅದನ್ನ ಹೇಳ್ಯಾರ ಅವರು. 3 ಮತ್ತು 4, 3 ಮತ್ತು 4 ಮಾತ್ರೆಯ ತಲಾ ಎರಡೆರಡು ಗಣಗಳು. ಇದೊಂದು, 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 ಅಂದ್ರೆ 3ರದ 2, 4ರದ 2, ತಲಾ ಎರಡೆರಡು ಗಣಗಳು. ಸೊ ಯಾವ್ಯಾವ ಸಾಲವು? 1, 2, 4, 5. ಈ 4 ಸಾಲುಗಳು ಏನಿರ್ತಾವು? ಸಮನಾಗಿರ್ತಾವ. ಇನ್ನ ಥರ್ಡ್ ಒನ್ ಬಂದಾಗ 3 ಮತ್ತು 6ನೇ ಸಾಲು ಸಮನಾಗಿರ್ತಾವು. ಪ್ರತಿ ಸಾಲು 3 ಮತ್ತು 4 ಮಾತ್ರೆಯ ತಲಾ 3 3 ಗಣಗಳನ್ನ ಹೊಂದಿರುತ್ತದೆ. ಹೆಂಗ ಸರ? ಒಂದನೇ ಗಣ, ಇದು ಗಣ ರೀ, ಇದೊಂದು ಗಣ, ಇದೊಂದು ಗಣ, ಇದೊಂದು ಗಣ, ಇದೊಂದು ಗಣ, ಇದೊಂದು ಗಣ, ಇದೊಂದು ಗಣ, ಅಂದ್ರ 6 ಗಣಗಳನ್ನ ಹೊಂದಿರ್ತಾವು. ಯಾವುದು? ಮೂರನೇದ್ದು ಮತ್ತು ಆರನೇ ಸಾಲುಗಳು 6 ಗಣಗಳನ್ನ, ಆರಾರು ಗಣಗಳನ್ನ ಹೊಂದಿರ್ತಾವ. ಆದ್ರೆ ಒಂದನೇ ಗಣ ಒಳಗ 3 ಮಾತ್ರೆ, ಎರಡನೇ ಗಣದೊಳಗ 4 ಮಾತ್ರೆ, ಮತ್ 3 ಮಾತ್ರೆ, ಮತ್ 4 ಮಾತ್ರೆ, 3 4, ಈ ರೀತಿಯಾಗಿ ಗಣಗಳನ್ನ ಮತ್ತು ಮಾತ್ರೆಗಳನ್ನ ಯಾವುದು? 3 ಮತ್ತು 6ನೇ ಸಾಲುಗಳು ಹೊಂದಿರ್ತಾವು. ಬಾಳ ಅಂದ್ರ ಬಾಳ ಕಾಂಪ್ಲಿಕೇಟೆಡ್ ಐತ್ರಿ. ಎಕ್ಸಾಮ್ನ್ಯಾಗ ಇವಕ್ಕರ ಮ್ಯಾಲ ಕ್ವಶನ್ಸ್ ರೈಸ್ ಆಗತ್ತಾವು. ಅದಕ್ಕೋಸ್ಕರ ಇದನ್ನ ನೋಟ್ ಮಾಡಿ ಇಟ್ಕೊಂಡ್ರೆ ನಿಮ್ಗ ಒಂದ್ಸಲ ಬಿಟ್ಟು ಎರಡ್ ಸಲ ಓದಿದ್ರೆ ಖಂಡಿತ ಅರ್ಥ ಆಕತಿ. ಇನ್ನ ಎರಡನೇದ್ದು ವಾರ್ಧಿಕ ಷಟ್ಪದಿ. ಯಾವುದೇ ಷಟ್ಪದಿಗೂ 6 ಸಾಲುಗಳಿರ್ತಾವ ಅಂತ ಹೇಳಿನ. ಒಂದನೇ ಲಕ್ಷಣ ಅದಾಗಿರ್ತತಿ, 6 ಸಾಲಿನ ಪದ್ಯ. ಇನ್ನ ಸ್ವಲ್ಪ ಇದಕ್ಕ ಇದಕ್ಕ ಮತ್ ನೋಡ್ರಿ ಚೇಂಜಸ್ ಆಕಾವು. ಪ್ರತಿ ಷಟ್ಪದಿಯಲ್ಲೂ ಕೂಡ ಚೇಂಜಸ್ ಆಕತ್ ಲಕ್ಷಣ. ಎರಡನೇ ಲಕ್ಷಣ 1, 2, 4, 5 ಈ 4 ಸಾಲುಗಳು ಸಮನಾಗಿರ್ತಾವು. ಅದ್ರೊಳಗೆ ಎದ್ರಾಗ ಸಮನಾಗಿರ್ತಾವು? 5 ಮಾತ್ರೆಯನ್ನ ಹೊಂದಿ 4 ಗಣಗಳನ್ನ ಹೊಂದಿರ್ತಾವು. ನೋಡ್ರಿ, 5 ಮಾತ್ರೆ ಒಂದು ಗಣ, 5 ಮಾತ್ರೆ ಒಂದು ಗಣ, 5 ಮಾತ್ರೆ ಒಂದು ಗಣ, 5 ಮಾತ್ರೆ ಒಂದು ಗಣ. ಹಂಗಂದ್ರೆ ಎಷ್ಟು ಗಣ? 4 ಗಣ ಅದುವು. ಎಷ್ಟು ಮಾತ್ರೆ ಅದಾವ ಪ್ರತಿ ಗಣದೊಳಗ? 5 ಮಾತ್ರೆಗಳು ಅದಾವು. ಇದು ಎರಡನೇ ಲಕ್ಷಣ. ಇನ್ನು ಮೂರನೇ ಲಕ್ಷಣ ಏನು? 3 ಮತ್ತು 6ನೇ ಸಾಲುಗಳು ಸಮನಾಗಿರ್ತಾವು. ಮೂರನೇದ್ದು ಮತ್ತು 6ನೇ ಸಾಲುಗಳು ಸಮನಾಗಿರ್ತಾವು. ಪ್ರತಿ ಮೂರನೇ ಸಾಲಿನಾಗ ಪ್ರತಿ 6ನೇ ಸಾಲಿನಾಗ 5 ಮಾತ್ರೆಯ 6 ಗಣಗಳು ಇರ್ತಾವು. ಒಂದು ಗಣದೊಳಗ 5 ಮಾತ್ರೆಗಳಿರ್ತಾವು. ಅಂಥವ್ ಎಷ್ಟು ಗಣ ಇರ್ತಾವು? 1, 2, 3, 4, 5, 6. 6 ಗಣಗಳಿರ್ತಾವು. ಪ್ರತಿ ಗಣದಾಗೂ 5 5 ಮಾತ್ರೆಗಳು ಇರ್ತಾವು. ಸೊ ಇದಕ್ಕ ಇದಕ್ಕ ಡಿಫ್ರೆನ್ಸ್ ಐತಿ. ಅವ್ರು ಬೇಕಂತ ಹೇಳಿ ಯುವಕರ ಮೇಲೆ ಕ್ವಶನ್ಸ್ ಗಳನ್ನ ರೈಸ್ ಮಾಡ್ತಾರ. ಲಕ್ಷಣಗಳನ್ನ ಎಷ್ಟು ನೀವು ಓದಿ ಓದಿ ಭಯಪಟ್ಟು ಹಾಕೊಂತೀರಿ ಅಷ್ಟು ಚಲೋ. ಭಯಪಟ್ಟು ಹಾಕ್ತಿರೋ ಏನ್ ನೀವು ಪ್ರಾಕ್ಟೀಸ್ ಮಾಡ್ಕೊಂತೀರೋ ಅದು ನಿಮಗ್ ಬಿಟ್ಟಿದ್ದು. ಸೊ ಇದನ್ನ ನೆನ್ಪಿಟ್ಕೊಳ್ಳೋದು ನಿಮ್ ಜವಾಬ್ದಾರಿ. ಇದು ಭಾಮಿನಿ ಮತ್ತು ವಾರ್ಧಿಕ ಷಟ್ಪದಿ ಆಯ್ತು. ಇನ್ನು ನೆಕ್ಸ್ಟ್ ನೋಡೋಣ. ಸೊ ಥರ್ಡ್ ಒನ್ ಯಾವ್ದು ಹಂಗಂದ್ರ ಶರ ಷಟ್ಪದಿ. ಅದರ ಲಕ್ಷಣಗಳನ್ನ ನೋಡೋದಾದ್ರ ಈಸಿಯಾಗಿ ಲಕ್ಷಣಗಳನ್ನ ಕೊಟ್ಟಾನಿ, ನೆನಪಿಟ್ಟುಕೊಳ್ಳೇಬೇಕು. ಮಸ್ಟ್ ಅಂಡ್ should ನೆನಪಿಟ್ಟುಕೊಳ್ಳೇಬೇಕು. ಯಾಕಂದ್ರ ಈ ಲಕ್ಷಣಗಳ ಮೇಲೇನೆ ಎಕ್ಸಾಮ್ ಅಲ್ಲಿ ಕ್ವಶನ್ ರೈಸ್ ಆಕತಿ. ಸೊ ಒಂದನೇ ಲಕ್ಷಣ 6 ಸಾಲಿನ ಪದ್ಯ. ಷಟ್ಪದಿ ಎಲ್ಲವೂ ಕೂಡ 6 ಸಾಲಿನ ಪದ್ಯಗಳಾಗಿರ್ತಾವ. ಇನ್ನು ಎರಡನೇ ಲಕ್ಷಣ ನೋಡ್ರಿ, 1, 2, 4 ಮತ್ತು 5ನೇ ಸಾಲುಗಳು ಸಮನಾಗಿರ್ತಾವು. ಯಾವ ರೀತಿ? 4 ಮಾತ್ರೆ 2 ಗಣಗಳನ್ನ ಹೊಂದಿರ್ತಾವು. ಈಗ ಒಂದನೇ ಸಾಲೊಳಗ 4 ಮಾತ್ರೆ 2 ಗಣಗಳು ಅದಾವಂದ್ರ ಎರಡನೇ ಸಾಲಿನಾಗೂ 4 ಮಾತ್ರೆ 2 ಗಣಗಳಿರ್ತಾವು, ನಾಲ್ಕನೇ ಸಾಲಿನಾಗೂ 4 ಮಾತ್ರೆ 2 ಗಣಗಳಿರ್ತಾವು. ಅದೇ ರೀತಿ ಐದನೇ ಸಾಲಿನಾಗೂ ಕೂಡ 4 ಮಾತ್ರೆ 2 ಗಣಗಳು ಇರ್ತಾವು. ಇದು ಎರಡನೇ ಲಕ್ಷಣ ಆದ್ರ, ಇನ್ನು ಮೂರನೇ ಲಕ್ಷಣ 3 ಮತ್ತು 6ನೇ ಸಾಲು ಸಮನಾಗಿರ್ತಾವು. ಮೂರನೇ ಸಾಲು ಮತ್ತು 6ನೇ ಸಾಲು ಸಮನಾಗಿರ್ತಾವು. ಇದ್ರಾಗ ಸ್ವಲ್ಪ ಟ್ವಿಸ್ಟ್ ಐತಿ. ಏನ್ ಟ್ವಿಸ್ಟ್? 4 ಮಾತ್ರೆಯ 3 ಗಣಗಳಿದ್ದ ಕೊನೆಯಲ್ಲಿ ಒಂದು ಗುರು ಬರ್ತತಿ.
ಹೆಂಗ ಅಂತ ಹೇಳಿದ್ರ, ಮೂರನೇ ಸಾಲಿನ್ಯಾಗ 4 ಮಾತ್ರೆಯ 3 ಗಣಗಳು ಬರ್ತಾವ. ಅದೇ ರೀತಿ ಆರನೇ ಸಾಲಿನ್ಯಾಗು 4 ಮಾತ್ರೆಯ 3 ಗಣಗಳು ಬರ್ತಾವು. ಈ 3 ಗಣಗಳು ಬಂದಾದ್ಮ್ಯಾಲ ಕೊನೆಯಲ್ಲಿ ಒಂದು ಗುರು ಬರ್ತತಿ. ಅದು ಲಘು ಇದ್ರೂ ಕೂಡ ಅದಕ್ಕೆ ನಾವು ಗುರು ಅಂತನ ಹಾಕ್ಬೇಕು. ಅಂದ್ರ ಲಘು ಹಾಕುವಂತ ಅಕ್ಷರ ಇದ್ರು ಅದಕ್ಕೆ ನಾವ್ ಏನ್ ಹಾಕ್ಬೇಕು? ಗುರು ಅಂತನ ಹಾಕ್ಬೇಕು. ಯಾಕಂದ್ರ ರೂಲ್ಸ್ ಹೇಳ್ತತಿ ಏನಂತ, 3 ಮತ್ತು 6ನೇ ಸಾಲುಗಳು ಸಮನಾಗಿರ್ತಾವು, 4 ಮಾತ್ರೆಯ 3 ಗಣಗಳನ್ನ ಹೊಂದಿರ್ತಾವು, ಕೊನೆಯಲ್ಲಿ ಒಂದು ಗುರುವನ್ನ ಹಾಕ್ಬೇಕು. ಅಂದ್ರ ಟೋಟಲ್ ನಮಗೆ ಶರಷಟ್ಪದಿ ಒಳಗ ಒಟ್ಟು ಎಷ್ಟು ಮಾತ್ರೆಗಳಿರ್ತಾವು? 60 ಮಾತ್ರೆಗಳನ್ನ ಹೊಂದಿರ್ತತಿ. ಅದೇ ರೀತಿ ಟೋಟಲ್ ಗಣಗಳೆಷ್ಟು? 14 ಗಣಗಳನ್ನ ಒಳಗೊಂಡಿರ್ತತಿ. ಎಕ್ಸಾಮ್ನ್ಯಾಗ ಇದನ್ನ ಕೇಳುವ ಸಾಧ್ಯತೆನ ಹೆಚ್ಚಿರ್ತೈತ್ರಿ. ಶರಷಟ್ಪದಿಯಲ್ಲಿ ಒಟ್ಟು ಮಾತ್ರೆಗಳ ಸಂಖ್ಯೆ ಎಷ್ಟು ಕೇಳ್ಯಾರ, ಎಷ್ಟೋ ಎಕ್ಸಾಮ್ನ್ಯಾಗ ಕೇಳ್ಯಾರ. ಒಟ್ಟು 60 ಮಾತ್ರೆಗಳು, 14 ಗಣಗಳು. ಇನ್ ಕೇಸ್ ಹಿಂಗೂ ಕ್ವಶನ್ ರೈಸ್ ಆಗ್ಬೋದು, ಏನು? ಶರಷಟ್ಪದಿಯಲ್ಲಿ ಬರುವ ಮೊದಲ 3 ಸಾಲಿನ ಒಟ್ಟು ಮಾತ್ರೆಗಳ ಸಂಖ್ಯೆ ಎಷ್ಟು ಅಂತನೂ ಕೇಳಬಹುದು. ಮೊದಲ 3 ಸಾಲ ಅಂದಾಗ ಇದನ್ನ ಅರ್ಧ ಮಾಡಿಬಿಡ್ಬೇಕು. ಅಂದ್ರ 30 ಮಾತ್ರೆಗಳು, ಇದನ್ನ ಅರ್ಧ ಮಾಡಿಬಿಟ್ರೆ 7 ಗಣಗಳನ್ನ ಹೊಂದಿರ್ತತೆ ಅಂತ ಹೇಳ್ಬೇಕು. 3 ಸಾಲಿಂದ ಕೇಳಿದ್ರ ಅರ್ಧ ಮಾಡ್ರಿ, ಪೂರ್ತಿ ಕೇಳಿದ್ರಂದ್ರ ಇದನ್ನ ಪೂರ್ತಿಯಾಗಿ ಹೇಳ್ಬೇಕು. ಇನ್ನ ನಾಲ್ಕನೇದು ಕುಸುಮ ಷಟ್ಪದಿ. ಅದರ ಲಕ್ಷಣವನ್ನು ನೋಡೋದಾದ್ರ ಒಂದನೇ ಲಕ್ಷಣ 6 ಸಾಲಿನ ಪದ್ಯ, ನೋ ಡೌಟ್. ಎರಡನೇ ಲಕ್ಷಣ ಏನ್ ಹೇಳ್ತಾ ಇದೆ? 1, 2, 4 ಮತ್ತು 5ನೇ ಸಾಲುಗಳು ಸಮನಾಗಿರ್ತಾವು. ಯಾವಾಗ್ಲೂ ನೋಡ್ರಿ ಷಟ್ಪದಿ ಒಳಗ ಒಂದನೇದ್ದು, ಎರಡನೇದ್ದು, ನಾಲ್ಕನೇದ್ದು, ಐದನೇದ್ದು ಸಾಲುಗಳು ಸಮನಾಗೇ ಇರ್ತಾವ. ಎದ್ರಾಗ ಸಮನಾಗಿ, ಹೆಂಗ ಸಮನಾಗಿ? 5 ಮಾತ್ರೆಯ 2 ಗಣಗಳನ್ನ ಹೊಂದಿರ್ತಾವು. ಒಂದನೇ ಸಾಲಿನ್ಯಾಗ 5 ಮಾತ್ರೆಯ 2 ಗಣಗಳು ಇದ್ವು ಅಂದ್ರ ಎರಡನೇ ಸಾಲಿನ್ಯಾಗು 5 ಮಾತ್ರೆಯ 2 ಗಣಗಳು, ನಾಲ್ಕನೇ ಸಾಲಿನ್ಯಾಗು 5 ಮಾತ್ರೆಯ 2 ಗಣಗಳು, ಐದನೇ ಸಾಲಿನ್ಯಾಗೂ ಕೂಡ 5 ಮಾತ್ರೆಯ 2 ಗಣಗಳನ್ನ ಹೊಂದಿರ್ತತಿ. ಇನ್ನ ಥರ್ಡ್ ಒನ್, ಮೂರನೇ ಲಕ್ಷಣ, 3 ಮತ್ತು 6ನೇ ಸಾಲು ಸಮನಾಗಿರ್ತಾವು, 5 ಮಾತ್ರೆಯ 3 ಗಣಗಳಿದ್ದು ಕೊನೆಯಲ್ಲಿ ಒಂದು ಗುರು ಬರ್ತತಿ. ಏನ್ ಹೇಳತ್ತಾರ? ಮೂರನೇ ಸಾಲಿನ್ಯಾಗ 5 ಮಾತ್ರೆಯ 3 ಗಣಗಳಿದ್ವು ಅಂದ್ರ ಆರನೇ ಸಾಲಿನ್ಯಾಗೂ ಕೂಡ 5 ಮಾತ್ರೆಯ 3 ಗಣಗಳು ಇರ್ತಾವು. ಹಂಗಿದ್ದ ಕೊನೆಯಲ್ಲಿ ಒಂದು ಗುರು ಬಂದ ಬರ್ತತಿ. ಇನ್ ಕೇಸ್ ಅದು ಲಘು ಆಗುವಂಗಿದ್ರು ಕೂಡ ಅದಕ್ಕೆ ನಾವು ಗುರುನ ಹಾಕ್ಬೇಕು. ಪ್ರಸ್ತಾರ ಹಾಕುವಾಗ ನೀವು ಅದನ್ನ ನೋಡಿರ್ಬೋದು.
ಮತ್ತೀಗ ಪ್ರಸ್ತಾರ ಹಾಕೊಂತ ಕುಂತ್ವಿ ಅಂದ್ರ ವಿಡಿಯೋ ಹೆವಿ ಲೆಂದಿ ಆಕೈತ್ರಿ. ಸೊ ಅದಕ್ಕೋಸ್ಕರ ಲಘು ಇದ್ರೂ ಕೂಡ ಅದನ್ನ ನಾವು ಗುರು ಅಂತ ಹೇಳಿ ಕನ್ಸಿಡರ್ ಮಾಡ್ಬೇಕು. ಹಾಗಿದ್ರೆ ಒಟ್ಟು ಮಾತ್ರೆಗಳ ಸಂಖ್ಯೆ ಎಷ್ಟು? ಕುಸುಮ ಷಟ್ಪದಿ ಒಳಗ 74 ಮಾತ್ರೆಗಳನ್ನ ಹೊಂದಿರ್ತತಿ, 14 ಗಣಗಳನ್ನ ಹೊಂದಿರ್ತತಿ. ಇಲ್ಲಿಯೂ ಕೂಡ 14 ಗಣಗಳದಾವು, ಅಲ್ಲಿಯೂ ಕೂಡ 14 ಗಣಗಳದಾವು. ಕ್ವಶನ್ ಹೆಂಗ್ ರೈಸ್ ಆಗ್ಬೋದು? ಕುಸುಮ ಷಟ್ಪದಿಯ ಮೊದಲ 3 ಸಾಲಿನ ಒಟ್ಟು ಮಾತ್ರೆಗಳ ಸಂಖ್ಯೆ ಎಷ್ಟು? ಇದನ್ನ ಡಿವೈಡ್ ಮಾಡ್ರಿ. ಇದರ ಅರ್ಧ ಹೇಳಿದ್ರೆ ಮುಗಿದೋತ್, ಅದರ ಅರ್ಧ ಹೇಳಿದ್ರೆ ಮುಗಿದೋತ್. ಈ ರೀತಿಯಾಗಿ ಕ್ವಶನ್ಸ್ ರೈಸ್ ಆಗುವ ಸಾಧ್ಯತೆ ಇರ್ತೈತಿ. ಇದು ಶರಷಟ್ಪದಿ ಮತ್ತು ಕುಸುಮ ಷಟ್ಪದಿ ಆದ್ರೆ ಇನ್ನ 2 ಷಟ್ಪದಿಗಳು ಉಳ್ದಾವು, ಅದನ್ನ ಡಿಸ್ಕಸ್ ಮಾಡ್ತಾ ಹೋಗೋಣ. ಸೊ ಐದನೇ ಷಟ್ಪದಿ ಯಾವುದು? ಭೋಗ ಷಟ್ಪದಿ. ಅದರ ಲಕ್ಷಣಗಳನ್ನ ನೋಡುವುದಕ್ಕಿಂತ ಮುಂಚಿತವಾಗಿ ಯಾರೆಲ್ಲ ನನ್ನ ಚಾನೆಲ್ನ ಹೊಸದಾಗಿ ನೋಡ್ತಾ ಇದ್ರಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅಲ್ಲಿ ಬೆಲ್ ಬಟನ್ ಅನ್ನ ಕ್ಲಿಕ್ ಮಾಡಿದ್ರೆ ಆಲ್ ಅನ್ನುವಂತ ಒಂದು ಆಪ್ಷನ್ ಬರುತ್ತೆ. ಅದನ್ನ ಕ್ಲಿಕ್ ಮಾಡಿದ್ರೆ ನಾವು ಮಾಡುವಂತಹ ರೆಗ್ಯುಲರ್ ಕ್ಲಾಸಸ್ಗಳು ಬಂದು ನಿಮ್ಗೆ ನೋಟಿಫೈ ಆಗ್ತಾ ಇರ್ತಾವ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ನೋಡಕ್ ಹೋಗ್ಬೇಡ್ರಿ. ಯಾಕಂತ ಹೇಳಿದ್ರೆ ಇಷ್ಟು ಕಾಂಪ್ಲಿಕೇಟೆಡ್ ಇರ್ತಕ್ಕಂತಹ ಟಾಪಿಕ್ ಅನ್ನ ಇಷ್ಟು ಈಸಿಯಾಗಿ ಇಷ್ಟು ಸುಲಭದ ರೀತಿಯಲ್ಲಿ ನಿಮಗೆ ತಿಳಿಸ್ಕೊಡ್ತಾ ಇದೀವಿ ಅಂತ ಹೇಳಿದ್ರೆ ನಮ್ದೊಂದು ಪ್ರಯತ್ನ ಇರುತ್ತಲ್ಲ ಇದ್ರ ಹಿಂದ, ಆ ಪ್ರಯತ್ನಕ್ಕ ನಿಮ್ಮ ಪ್ರೋತ್ಸಾಹ ಬೇಕು. ಅದಕ್ಕಾಗಿ ವಿಡಿಯೋ ಶೇರ್ ಮಾಡ್ರಿ. ಸಾಧ್ಯವಾದಷ್ಟು ನಿಮ್ಮ ವಾಟ್ಸಪ್ ಗ್ರೂಪ್ ಆಗಿರ್ಲಿ, ಟೆಲಿಗ್ರಾಮ್ ಗ್ರೂಪ್ ಆಗಿರ್ಲಿ, ನಿಮ್ಮ ಫ್ಯಾಮಿಲಿ ಗ್ರೂಪ್ ಎಲ್ಲ ಇರ್ತಾವಲ್ಲ, ಅದ್ರೊಳಗ ನಿಮ್ಮ ಫ್ರೆಂಡ್ಸ್ ಸರ್ಕಲ್ ಒಳಗ ಎಲ್ಲ ಕಡೆ ಶೇರ್ ಮಾಡ್ರಿ, ಲೈಕ್ ಮಾಡ್ರಿ. ಹಾಗೆ ನಿಮ್ಗೆ ಏನ್ ಅನ್ನಿಸ್ತು ಅನ್ನೋದನ್ನ ಕಮೆಂಟ್ ಮಾಡ್ರಿ, ಮತ್ತೆ ಯಾವ ಟಾಪಿಕ್ ಬೇಕನ್ನೋದನ್ನು ಕೂಡ ಕಮೆಂಟ್ ಮೂಲಕ ತಿಳಿಸ್ರಿ. ಸೊ ಐದನೇದ್ದು ಭೋಗ ಷಟ್ಪದಿ ಮತ್ತು ಅದರ ಲಕ್ಷಣಗಳನ್ನ ನೋಡೋದಾದ್ರ ಒಂದನೇ ಲಕ್ಷಣ ಎಲ್ಲದಕ್ಕೂ ಕಾಮನ್, 6 ಸಾಲಿನ ಪದ್ಯ ಆಗಿರ್ತತಿ. ಭೋಗ ಷಟ್ಪದಿ 6 ಸಾಲಿನ ಪದ್ಯ. ಇನ್ನ ಎರಡನೇ ಲಕ್ಷಣ 1, 2, 4 ಮತ್ತು 5ನೇ ಸಾಲುಗಳು ಸಮನಾಗಿರ್ತಾವು. ಹೆಂಗ ಸಮನಾಗಿರ್ತಾವು? 3 ಮಾತ್ರೆಯ 4 ಗಣಗಳನ್ನ ಹೊಂದಿರ್ತಾವು. ಈಗ ಒಂದನೇ ಸಾಲಿನೊಳಗ 3 ಮಾತ್ರೆಯ 1 ಗಣ, 2 ಗಣ, 3 ಗಣ, 4 ಗಣ ಇದ್ವು ಅಂದ್ರ ಎರಡನೇ ಸಾಲಿನ್ಯಾಗೂ ಇಷ್ಟ ಇರ್ತಾವು, ನಾಲ್ಕನೇ ಸಾಲಿನ್ಯಾಗೂ ಇದೇ ರೀತಿ ಪ್ಯಾಟರ್ನ್ ಇರ್ತತಿ, ಐದನೇ ಸಾಲಿನ್ಯಾಗೂ ಕೂಡ ಇದೇ ರೀತಿಯಾದಂತಹ ಪ್ಯಾಟರ್ನ್ ಇರ್ತತಿ. ಇದು ಎರಡನೇ ಲಕ್ಷಣ. ಇನ್ನು ಮೂರನೇದ್ದು 3 ಮತ್ತು 6ನೇ ಸಾಲು ಸಮನಾಗಿರ್ತಾವು. ಮೂರನೇ ಸಾಲು ಮತ್ತು ಕೊನೆಯದ್ದು ಅಂದ್ರೆ 6ನೇ ಸಾಲು ಸಮನಾಗಿರ್ತಾವು. ಹೆಂಗಂತ ಹೇಳಿದ್ರ 3 ಮಾತ್ರೆಯ 6 ಗಣಗಳಿದ್ದು ಕೊನೆಯಲ್ಲಿ ಒಂದು ಗುರು ಇರ್ತತಿ. ಹೆಂಗ ನೋಡ್ರಿ, 3 ಮಾತ್ರೆಯ 1 ಗಣ, 3 ಮಾತ್ರೆಯ 2 ಗಣ, 3 ಮಾತ್ರೆಯ 3 ಗಣ, 3 ಮಾತ್ರೆಯ 4 ಗಣ, 3 ಮಾತ್ರೆಯ 5ನೇ ಗಣ, ಮೂರು ಮಾತ್ರೆಯ ಆರು ಗಣ, ಮೂರು ಮಾತ್ರೆಯ ಆರು ಗಣಗಳಿರ್ಬೇಕು, ಕೊನೆಯಲ್ಲಿ ಒಂದು ಗುರು ಇರ್ಬೇಕು. ಹಿಂಗಿತ್ತು ಅಂದ್ರ ಅದು ಭೋಗ ಷಟ್ಪದಿ ಅಂತ ಹೇಳಿ ಅರ್ಥ. ಸೊ ಒಟ್ಟಾರೆಯಾಗಿ ಆರು ಸಾಲಿನ ಕನ್ಸಿಡರ್ ಮಾಡಿದ್ರ ಒಟ್ಟು 88 ಮಾತ್ರೆಗಳಿರ್ತಾವು, ಟೋಟಲ್ ಆಗಿ 28 ಗಣಗಳಿರ್ತಾವು. ಅವ್ರು ನಿಮಗ ಟೋಟಲ್ಲು ಕೇಳ್ಬೋದು, ಅರ್ಧನೂ ಕೇಳ್ಬೋದು. ಭಾಮಿನಿ ಷಟ್ಪದಿಯ ಮೊದಲ ಮೂರು ಪಾದಗಳ ಮಾತ್ರೆಗಳೆಷ್ಟು ಅಂತ ಹೇಳಿ ಕೇಳಿದ್ರ ಇದನ್ನ ಅರ್ಧ ಮಾಡಿ ಹೇಳ್ರಿ, ಇದನ್ನ ಅರ್ಧ ಮಾಡಿ ಹೇಳ್ರಿ. ಸ್ಮಾರ್ಟ್ ವರ್ಕ್ ಮಾಡ್ರಿ, ಮತ್ತೆಲ್ಲ ಲೆಕ್ಕ ಮಾಡ್ಕೊಂತ ಕುಂದ್ರೋ ಅವಶ್ಯಕತೆ ಇಲ್ಲ. ಇದನ್ನ ಡಿವೈಡ್ ಮಾಡ್ಕೊಂಡ್ಬಿಟ್ರೆ ಮೂರು ಸಾಲಿಂದ ಸಿಕ್ಬಿಡ್ತತಿ. ಇನ್ನು ಲಾಸ್ಟಿಗೆ ಬರ್ತಕ್ಕಂಥದ್ದು ಪರಿವರ್ಧನಿ ಷಟ್ಪದಿ. ಅದರ ಲಕ್ಷಣಗಳೊಳಗ ಒಂದನೇದು ಕಾಮನ್, ಆರು ಸಾಲಿನ ಪದ್ಯ. ರಾತ್ರಿ ಮಲಗಿಸಿದಾಗ ಎಬ್ಬಿಸಿ ಕೇಳಿದ್ರು ಕೂಡ ಆರು ಸಾಲಿನ ಪದ್ಯನ ಅಂತ ಹೇಳ್ಬೇಕು ಷಟ್ಪದಿಗೆ. ಮತ್ ಕಂದ ಪದ್ಯಕ್ಕ ನಾಲ್ಕು ಸಾಲಿನ ಪದ್ಯ. ಇನ್ನ ಎರಡನೇ ಲಕ್ಷಣ, 1, 2, 4 ಮತ್ತು ಐದನೇ ಸಾಲುಗಳು ಸಮನಾಗಿರ್ತಾವು. ಹೆಂಗ ಸಮನಾಗಿರ್ತಾವು? ನಾಲ್ಕು ಮಾತ್ರೆಯ ನಾಲ್ಕು ಗಣಗಳನ್ನ ಹೊಂದಿರ್ತತಿ. ಒಂದನೇ ಸಾಲಿನೊಳಗ ನಾಲ್ಕು ಮಾತ್ರೆಯ ಒಂದನೇ ಗಣ, ಎರಡನೇ ಗಣ, ಮೂರನೇ ಗಣ, ನಾಲ್ಕನೇ ಗಣ, ಹಂಗ ನಾಲ್ಕು ಗಣಗಳನ್ನು ಒಂದನೇ ಸಾಲು ಹೊಂದಿತ್ತು ಅಂದ್ರ ಎರಡನೇ ಸಾಲು ಕೂಡ ಇದ ಪ್ಯಾಟರ್ನ್ಯಾಗ ಇರ್ತತಿ, ನಾಲ್ಕನೇ ಸಾಲು ಕೂಡ ಇದ ಪ್ಯಾಟರ್ನ್ ಹೊಂದಿರ್ತತಿ, ಐದನೇ ಸಾಲು ಕೂಡ ಇದ ಪ್ಯಾಟರ್ನ್ ಹೊಂದಿರ್ತತಿ. ಇನ್ನ ಥರ್ಡ್ ಒನ್, ಮೂರು ಮತ್ತು ಆರನೇ ಸಾಲು ಸಮನಾಗಿರ್ತಾವು. ಮೂರನೇ ಸಾಲು ಮತ್ತು ಆರನೇ ಸಾಲುಗಳೇನಿರ್ತಾವು? ಸಮನಾಗಿರ್ತಾವು. ನಾಲ್ಕು ಮಾತ್ರೆಯ ಆರು ಗಣಗಳಿದ್ದು ಕೊನೆಯಲ್ಲಿ ಒಂದು ಗುರು ಬಂದಿರ್ತತಿ. ಹೆಂಗ? ಆ ಮೂರನೇ ಸಾಲಿನೊಳಗ ನಾಲ್ಕು ಮಾತ್ರೆ ಒಂದು ಗಣ, ನಾಲ್ಕು ಮಾತ್ರೆ ಎರಡು ಗಣ, ನಾಲ್ಕು ಮಾತ್ರೆ ಮೂರು ಗಣ, ನಾಲ್ಕು ಮಾತ್ರೆಯ ನಾಲ್ಕನೇ ಗಣ, ನಾಲ್ಕು ಮಾತ್ರೆ ಐದನೇ ಗಣ, ನಾಲ್ಕು ಮಾತ್ರೆ ಆರನೇ ಗಣ, ಆರು ಗಣ ಇರ್ತಾವು. ಒಂದೇನಿರ್ಬೇಕು? ಕೊನೆಯಲ್ಲಿ ಗುರು ಬಂದಿರ್ಬೇಕು. ಹಂಗ ಬಂದಿತ್ತು ಅಂದ್ರ ಅದು ಪರಿವರ್ಧನೀಯ ಷಟ್ಪದಿ. ಟೋಟಲ್ ಕೇಳಿದಾಗ ಒಟ್ಟು 116 ಮಾತ್ರೆಗಳನ್ನ ಒಳಗೊಂಡಿರ್ತತಿ, 28 ಗಣಗಳನ್ನ ಹೊಂದಿರ್ತತಿ. ಇದ್ರ ಮೂರ ಸಾಲಿಂದ ಕೇಳಿದ್ರು ಅಂದ್ರ ಇದನ್ನ ಡಿವೈಡ್ ಮಾಡ್ರಿ, ಅರ್ಧ ಭಾಗ ಮಾಡಿ ಹೇಳಿ. ಸೊ ಇದಷ್ಟು ಛಂದಸ್ಸಿನ ಬಗ್ಗೆ ಆಯ್ತು. ಕಂದ ಪದ್ಯ ಮತ್ತು ಅದರಲ್ಲಿ ಬರ್ತಕ್ಕಂಥ ಷಟ್ಪದಿಯ ಆರು ವಿಧಗಳನ್ನ ಡಿಸ್ಕಸ್ ಮಾಡಿದ್ದಾಯ್ತು. ಹಾಗಂದ್ರೆ ಇಲ್ಲಿಗೆ ಛಂದಸ್ ಮುಗಿತಾ? ಇನ್ನೂ ಇಲ್ರಿ. ಛಂದಸ್ನಾಗ ಇನ್ನೂ ಬಾಳ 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 ಇಂಪಾರ್ಟೆಂಟ್ ಇರ್ತಕ್ಕಂಥ ಟಾಪಿಕ್ ಇನ್ನೂ ಅದಾವು. ಅವುಗಳನ್ನ ಡಿಸ್ಕಸ್ ಮಾಡೋಣ ಅಂತ ನೆಕ್ಸ್ಟ್ ಕ್ಲಾಸ್ನ್ಯಾಗ. ಒಂದು ನಿಮ್ಗೆ ಹಂಗ ಕ್ಲೂ ಕೊಡೋದಾದ್ರೆ, ಖ್ಯಾತ ಕರ್ನಾಟಕ ವೃತ್ತಗಳು ಅಂತ ಹೇಳಿ ಬರ್ತಾವ. ಅದ್ರ ಮ್ಯಾಲೂ ಕೂಡ ಕ್ವಶನ್ಸ್ ರೈಸ್ ಆಕಾವು. 100% ಕ್ವಶನ್ಸ್ ರೈಸ್ ಆಗೇ ಆಕಾವು. ನಿಮ್ಗ ಹೆಸರು ಕೇಳಿರ್ಬೋದು ನೀವು, ಚಂಪಕ ಮಾಲಾ ವೃತ್ತ ಮತ್ತ ಉತ್ಪಲ ಮಾಲಾ ವೃತ್ತ. ಇದೇ ರೀತಿ ಆರು ವಿಧಗಳು ಅದ್ರಾಗೂ ಕೂಡ ಬರ್ತಾವು. ಅವುಗಳನ್ನ ಸಾಧ್ಯವಾದ್ರ ನೆಕ್ಸ್ಟ್ ಕ್ಲಾಸ್ ಒಳಗ ಡಿಸ್ಕಸ್ ಮಾಡೋಣ. ಸೊ ಅಲ್ಲಿವರೆಗೂ bye, have a nice day.